ಹರಿ ಓಂ. ಆಪಾದಮೌಳಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಮನ್ಮನೋಭೀಷ್ಟವರದಂ ಸರ್ವಾಭೀಷ್ಟಫಲಪ್ರದಂ ಪುರಂದರಗುರುಂ ವಂದೇ ದಾಸಶ್ರೇಷ್ಠಂ ದಯಾನಿಧಿಂ. ವಿದ್ಯಾವಿನಯಸಂಪನ್ನಾನ್ ಶಾಂತಾದಿಗುಣಬೃಂಹಿತಾನ್ ಸಶಾಸ್ತ್ರಪ್ರವಚನಾಸಕ್ತಾನ್ ಎಲೆಮೆಲಾರ್ಯಾನ್ ಗುರೂನ್ ಭಜೆ. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನುಗಾಃ ವೈಷ್ಣವಾಃ ವಿಷ್ಣುಹೃದಯಾಃ ತಾನ್ ನಮಸ್ಸೇ ಗುರುನ್ ಮಮ. ಹರಿ ಓಂ. ಶ್ರೀ ಶಾಪಾಹಿ. ಅನಂತ ಕೋಟಿ ಬ್ರಹ್ಮಾಂಡ ನಾಯಕ ಎಂಬುದು ಶ್ರೀ ಪುರಂದರದಾಸರು ರಚಿಸಿದ ದಿವ್ಯ ಗದ್ಯವಾಗಿದೆ. ನೂರ ಎಂಬತ್ತು ಗದ್ಯವಾಗಿರುವ ಮಧ್ಯದಲ್ಲಿ ಎಂಬತ್ತೊಂದನೆಯ ಗದ್ಯ ಪುರಾಣ ಪುರುಷೋತ್ತಮ. ಪ್ರಸ್ತುತ ಪುರಾಣ ಪುರುಷೋತ್ತಮ ಎಂಬುದರಲ್ಲಿ ವರಾಹ ಪುರಾಣದ ವಚನವನ್ನು ಆಲಿಸುತ್ತಿದ್ದೆವು. ಅದು ಮುಂದುವರೆಸುವ ಭಾಗವನ್ನು ಈಗ ವೀಕ್ಷಿಸೋಣ. ವರಾಹ ಪುರಾಣ ಶ್ರೀಮದಾನಂದ ತೀರ್ಥರು ಬೃಹತ್ ಭಾಷ್ಯದಲ್ಲಿ ಈ ವಚನವನ್ನು ತಿಳಿಸಿಕೊಟ್ಟಿದ್ದಾರೆ. ಯಥಾ ತುಷ್ಟಾವ ಲಕ್ಷ್ಮೀಶಂ ಸರ್ಗಾದೌ ಚತುರಾನನಃ ತಥಾ ಜಗಾದ ಸೂರ್ಯಾಯ ಯಾಜ್ಞವಲ್ಕಾಯ ಸೋಬ್ರವೀತ್. ವಾಜಿರೂಪೇಣ ಸೂರ್ಯೇಣ ಪ್ರೋಕ್ತಂ ವಾಜಸೇನಯಕಂ ಕಣ್ವಾಯ ಯಾಜ್ಞವಲ್ಕೋ ಅದಾತ್ ಕಾಣ್ವಂ ತೇನ ಪ್ರಕೀರ್ತಿತಂ. ಪುರಾಣದ ಮುಖ್ಯ ಲಕ್ಷಣವಾದ ಸೃಷ್ಟಿ, ಯಾವುದೇ ಒಂದು ಗ್ರಂಥದ ಸೃಷ್ಟಿ, ಉಪನಿಷತ್ತಿನ ಸೃಷ್ಟಿ ಹೇಗಾಯಿತು, ಅನಾದಿ ಕಾಲದಿಂದಲೂ ಅನಾದಿಯಾದರೂ ಆಯಾ ಕಾಲಕ್ಕೆ ಯಾವ ಯಾವ ಜೀವರು ಉಪಾಸನೆ ಮಾರ್ಗವಾಗಿ ತೋರಿಸಿಕೊಟ್ಟಿದ್ದಾರೆ, ವ್ಯಕ್ತವಾಯಿತು ಲೋಕದಲ್ಲಿ ಎಂಬುದನ್ನು ಈ ವಾಕ್ಯದಿಂದ ಶ್ರೀಮದಾನಂದ ತೀರ್ಥರು ಬೃಹತ್ ಭಾಷ್ಯದಲ್ಲಿ ತಿಳಿಸುತ್ತಾ ಇದ್ದಾರೆ.
ಭಗವಂತನ ತೃಪ್ತಿಗೋಸ್ಕರ, ಅವನ ಇಷ್ಟವನ್ನು ಪೂರೈಸೋಕ್ಕೋಸ್ಕರವಾಗಿ ಲಕ್ಷ್ಮೀ ಮತ್ತು ಬ್ರಹ್ಮಾದಿ ದೇವತೆಗಳು ಸೃಷ್ಟಿ ಕಾರ್ಯವನ್ನು ಮಾಡಿದರು ಎಂದರೆ ಭಗವಂತನು ಇವರನ್ನು ನಿಂತು ಮಾಡಿಸಿದನು. ಅದರಂತೆ ಸೂರ್ಯನ ಉಪಾಸನೆಯನ್ನು ಯಾಜ್ಞವಲ್ಕರು ಮಾಡಿದರು. ಯಾಜ್ಞವಲ್ಕರು ಮತ್ತು ಕಣ್ವ ಯಾವ ವಾಜಿ ರೂಪೇಣ ಅಂದರೆ ಕುದುರೆ ರೂಪದಲ್ಲಿ ಸೂರ್ಯನಿದ್ದಾಗ ವಾಜ ವಾಜಸನೇಯಕಂ ಎಂಬತಕ್ಕಂಥ ಉಪನಿಷತ್ ಕಂಡುಕೊಂಡಾಗ ಅದನ್ನು ಕಣ್ವ ಮತ್ತು ಯಾಜ್ಞವಲ್ಕರಿಗೆ ಬೋಧಿಸಿದರು. ಅಂದರೆ ಭಗವಂತ ಯಾವ್ಯಾವ ಜೀವರಿಂದ ಇದನ್ನು ವ್ಯಕ್ತಪಡಿಸಿದ ಎಂಬತಕ್ಕಂಥದ್ದನ್ನು ಇಲ್ಲಿ ತಿಳಿಸ್ತಾ ಇದ್ದಾರೆ. ನ ತಸ್ಯ ಪ್ರಾಕೃತ ಮೂರ್ತಿ ಮಾಂಸಮೇಧೋ ಅಸ್ಯ ಸಂಭವ ನ ಯೋಗಿತ್ವಾದೇಶರತ್ವಾತ್ ಸತ್ಯರೂಪಾಚ್ಯುತೋ ವಿದುಹು. ಭಗವಂತನ ಶರೀರ ಅಪ್ರಾಕೃತವಾದುದು. ಇದನ್ನು ಶ್ರೀ ಪುರಂದರದಾಸರು ಪುರಾಣ ಪುರುಷೋತ್ತಮ ಎಂದು ಹೇಳಿರುವುದು. ಅಪ್ರಾಕೃತ ಶಬ್ದ ಪರ್ಯಾಯ ಶಬ್ದಕ್ಕೆ ಪುರುಷೋತ್ತಮ. ಆದರೆ ಭಗವಂತ ಮೂರ್ತಿಮತ್ತನಾಗಿದ್ದಾನೆ. ಆ ಮೂರ್ತಿ ಆಗೋದಕ್ಕೆ ನಮಗೆ ಲೋಕದಲ್ಲಿ ನೋಡಿರುವುದು ಹೇಗೆ? ಮಾಂಸ, ಮೇಧಸ್ಸು ಮತ್ತು ಅಸ್ಥಿಗಳಿಂದ ಕೂಡಿದ್ದಾಗಿದೆ. ಭಗವಂತನದು ಇದಾವುದೂ ಇಲ್ಲದೆ ಕೇವಲ ಆನಂದ ರೂಪವಾಗಿದೆ. ಯೋಗಿತ್ವಾದೇಶ್ವರತ್ವಾದ ಸತ್ಯರೂಪ ಅಚ್ಯುತ ವಿಭುಹು. ಭಗವಂತನ ವಿಶಿಷ್ಟವಾದ ರೂಪ ಕೇವಲ ಆನಂದಮಯ ರೂಪವಾದುದು. ಕುಹಕಂ ಚ ಇಂದ್ರಜಾಲಂ ಚ ವಿರುದ್ಧ ಆಚರಣಾನಿ ಚ ದರ್ಶಯಿತ್ವ ಜನಂ ಸರ್ವಂ ಮೋಹಯಾಯಿಷು ಮಹೇಶ್ವರಃ. ಖಂಡಾರ್ಥ ನಿರ್ಣಯದಲ್ಲಿ ಭಗವಂತನ ಯಾತಕ್ಕೋಸ್ಕರವಾಗಿ ವಿಶಿಷ್ಟವಾದ ಲೀಲೆಗಳನ್ನು ಮಾಡುತ್ತಾನೆ ಅಂದರೆ ಶಿಷ್ಟಾಚಾರ ಪರಿಪಾಲನಾ. ಭಗವಂತನ ಪ್ರತಿಯೊಂದು ಕಾರ್ಯವು ಅವನ ನಡೆ ಯಾತಕ್ಕೋಸ್ಕರವಾಗಿರುತ್ತೆ ಅಂದರೆ ಉತ್ತಮರಿಗೆ ಸಂತೋಷವನ್ನುಂಟು ಮಾಡಬೇಕು ಮತ್ತು ಅಧಮರಿಗೆ ತ್ರಾಸವನ್ನುಂಟು ಮಾಡಬೇಕು, ಅಂದರೆ ಮೋಹನವನ್ನು ಮೋಹಕವನ್ನು ಉಂಟು ಮಾಡಬೇಕು. ಏಕೆಂದರೆ ಇದು ಆಯಾ ಜೀವನ ವ್ಯಕ್ತಿಯ ಸ್ವರೂಪಭೂತವಾದ ಬುದ್ಧಿ.
ಇದನ್ನು ಕೃಷ್ಣಾಮೃತ ಮಹಾರ್ಣವದಲ್ಲಿ ವಿಶೇಷಾಕಾರವಾಗಿ ಶ್ರೀಮದಾನಂದ ತೀರ್ಥರು ತಿಳಿಸ್ತಾ ಇದ್ದಾರೆ. ತಸ್ಯ ಯಜ್ಞವರಾಹಸ್ಯ ವಿಷ್ಣು ಅಮಿತ ತೇಜಸಃ ಪ್ರಣಾಮಂ ಯೇ ಪ್ರಕುರ್ವಂತಿ ತೇಷಾಮಪಿ ನಮೋ ನಮಃ. ಯಜ್ಞವರಾಹ ಅಂತ ಹೇಳಿ ಭಗವಂತನ ಒಂದು ರೂಪ ವಿಶೇಷ, ಅದನ್ನು ನಾನು ನಮಸ್ಕರಿಸುತ್ತಿದ್ದೇನೆ. ಸಹ ಬ್ರಹ್ಮ ಸುರಾಪಶ್ಚ ಸಸ್ಥೇಯೀ ಗುರುತಲ್ಪಕಃ ಏಕಾದಶ್ಯಂತು ಯೋ ಭುಂಕ್ತೆ ಪಕ್ಷಯೋರು ಉಭಯೋರಪಿ ರಟಂತೀಹ ಪುರಾಣಾನಿ ಭೂಯೋ ಭೂಯೋ ವರಾನನೆ ನ ಭೋಕ್ತವ್ಯಂ ನ ಭೋಕ್ತವ್ಯಂ ಸಂಪ್ರಾಪ್ತೆ ಹರಿವಾಸರೇ. ಮುಖ್ಯವಾಗಿ ವರಾಹ ಪುರಾಣದಿಂದಲೇ ವೈಷ್ಣವ ಧರ್ಮವನ್ನು ಅತಿ ಹೆಚ್ಚಾಗಿ ಲೋಕಕ್ಕೆ ಪ್ರದರ್ಶಿತವಾಗಿದೆ. ಕೃಷ್ಣಾಮೃತ ಮಹಾರ್ಣವದಲ್ಲಿ ಏಕಾದಶಿ ಉಪವಾಸವನ್ನು ವರಾಹ ಪುರಾಣದಿಂದ ಶ್ರೀಮದಾನಂದ ತೀರ್ಥರು ತಿಳಿಸಿಕೊಟ್ಟಿದ್ದಾರೆ. ಗೀತಾ ಭಾಷ್ಯದಲ್ಲಿ ಏಷ ಮೋಹಂ ಸೃಜಾಮ್ಯಾಸು ಯೋ ಜನಾನ್ ಮೋಹಯಿಷ್ಯತಿ ತ್ವಂ ಚ ರುದ್ರ ಮಹಾಬಾಹೋ ಮೋಹಶಾಸ್ತ್ರಾಣಿ ಕಾರ್ಯ ಅತಥ್ಯಾನಿ ವಿತಥ್ಯಾನಿ ದರ್ಶಯಸ್ವ ಮಹಾಭುಜ ಪ್ರಕಾಶಂ ಕುರು ಚ ಆತ್ಮಾನಂ ಅಪ್ರಕಾಶಂ ಚ ಮಾಂ ಕುರು. ಭಗವಂತ ಮತ್ತು ರುದ್ರದೇವರೊಡನೆ ಒಂದು ಒಪ್ಪಂದವಾಗಿರುತ್ತದೆ ಸೃಷ್ಟಿ ಕಾಲದಲ್ಲಿ. ಕಲಿಯುಗದಲ್ಲಿ ವಿಶೇಷವಾಗಿ ಭಗವಂತನನ್ನು ಸರಿಯಾದ ರೀತಿಯಲ್ಲಿ ತಿಳಿಯದಂತೆ ಅಜ್ಞ ಜನರಿಗೆ ಮೋಹವನ್ನು ಉಂಟು ಮಾಡಲೋಸ್ಕರವಾಗಿ ಮೋಹ ಕಾರ್ಯವನ್ನು ಮಾಡು ಅಂತ ಹೇಳಿ ರುದ್ರದೇವರಿಗೆ ವಿಶೇಷವಾದ ಆಜ್ಞೆಯನ್ನು ಭಗವಂತ ಕೊಟ್ಟಿದ್ದಾನೆ. ಅದರಂತೆ ಶ್ರೀ ರುದ್ರದೇವರು ಮೋಹಶಾಸ್ತ್ರವನ್ನು ಮಾಡಿದ್ದಾರೆ, ರಚಿಸಿದ್ದಾರೆ. ಅದರಲ್ಲಿ ಏನಾಗಿದೆ ಅಂದರೆ ಅತಥ್ಯಾನಿ ವಿತಥ್ಯಾನಿ ದರ್ಶಯಸ್ವ, ಯಾವುದೇ ಯಥಾರ್ಥವೋ ಅದನ್ನು ಯಥಾರ್ಥವಾಗಿ, ಯಥಾರ್ಥವನ್ನೇ ಯಥಾರ್ಥವನ್ನಾಗಿ ಬಿಂಬಿಸಲಾಗಿದೆ. ಭಗವಂತನನ್ನು ಅಪ್ರಕಾಶ ಮಾಡಿ ರುದ್ರದೇವರ ತಮ್ಮನ್ನೇ ಪ್ರಕಾಶ ಮಾಡುವಂತೆ, ಜೀವರನ್ನೇ ಪ್ರಕಾಶ ಮಾಡುವರಂತೆ ರಚಿಸಿದ್ದಾರೆ ಎಂದರ್ಥ. ನ ತಸ್ಯ ಪ್ರಾಕೃತ ಮೂರ್ತಿ ಮಾಂಸಮೇಧೋ ಅಸ್ತಿ ಸಂಭವ ನ ಯೋಗಿತ್ವಾದೇಶ್ವರತ್ವ ಸತ್ಯರೂಪತೋ ವಿಭುಹು ಎಂಬತಕ್ಕಂಥದ್ದು ಮತ್ತೆ ಭಾಗವತ ತಾತ್ಪರ್ಯ ನಿರ್ಣಯದಲ್ಲಿ ಪುನರುಚ್ಚರಿಸಿದ್ದಾರೆ. ಶಂಖಚಕ್ರ ಪ್ರದೇಶೇಶ ಶ್ವೇತವರ್ಣೋ ಮಹಾಭುಜ ಆವಿಷ್ಟ ಶ್ವೇತಕೇಶಾತ್ಮ ಶೇಷಾಂಶೋ ರೋಹಿಣಿ ಸುತಂ.
ಶ್ರೀ ಬಲದ ಬಲರಾಮದೇವರ ವಿಶೇಷ ಅವತಾರ ವರ್ಣನೆಯನ್ನು ಈ ವರಾಹ ಪುರಾಣದ ವಚನದಿಂದ ತಿಳಿಸಿದ್ದಾರೆ. ರೋಹಿಣಿಯಲ್ಲಿ ಶೇಷಾಂಶಭೂಷರಾಗಿ ಶ್ವೇತಕೇಶ ಅಂಶರಾಗಿ ಬಲರಾಮದೇವರು ಹುಟ್ಟಿದರು, ಅವತಾರ ಮಾಡಿದರು. ಆದ್ದರಿಂದ ಬಲರಾಮದೇವರು ಶೇಷಾಂಶರೇ ಹೊರತು ಭಗವಂತನ ದಶಾವತಾರ ಎಂಬತಕ್ಕಂಥ ಪ್ರಜ್ಞೆ ಕೆಲವರಲ್ಲಿ ಏನು ಮೂಡಿದೆ, ಅದು ಯಥಾರ್ಥವಲ್ಲ ಎಂಬ ಭಾಗವನ್ನು ವರಾಹ ಪುರಾಣದಿಂದ ತಿಳಿಸಿಕೊಡ್ತಾ ಇದ್ದಾರೆ. ಸರ್ವ ದುಃಖ ವಿಹೀನ ಯೇ ಮುಕ್ತಾ ಪ್ರಾಯಸ್ತು ತಾದೃಶಾಃ ಅಮುಕ್ತಶ್ಚ ಜನಾದ್ಯೇಷು ವಿಶೇಷೇಣ ತು ಸಜ್ಜಗಾಃ. ಭಗವಂತನ ಆರಾಧನೆಯಿಂದ ನಮ್ಮಲ್ಲಿರ್ತಕ್ಕಂಥ ಎಲ್ಲ ದುಃಖವನ್ನು ಕಳೆದುಕೊಳ್ಳೋಕ್ಕೆ ಸಾಧ್ಯವಾಗುತ್ತದೆ. ಭಗವಂತನಂತೆ ಅಂದರೆ ಭಗವಂತ ಹೇಗೆ ನಿರ್ದುಷ್ಟನೋ ಹಾಗೆ ಮುಕ್ತಪ್ರಾಯರು, ಮುಕ್ತರು, ಮೋಕ್ಷದಲ್ಲಿರ್ತಕ್ಕಂಥ ಜನರು ಅನಂತ ಕಾಲದವರೆಗೂ ಜೀವಿಸುತ್ತಾರೆ. ಮನಸ್ಥಿತೋ ಹರೇ ನಿತ್ಯಂ ಸರ್ವದೇವೇಶು ಸಂಸ್ಥಿತಃ ದೇವಪ್ರದಾ ಪ್ರಧಾನಕಾನ್ ಲೋಕಾನ್ ಕರೋತಿ ಅನುಗತ ಸದಾ. ಭಗವಂತನನ್ನು ಸರ್ವ ಕಾರ್ಯದಲ್ಲಿ ಮನಸ್ಸಿನಲ್ಲಿ ಸ್ಥಿರವಾಗಿ ನೆನೆಸುತ್ತಿರಬೇಕು. ಗಮ್ಯೇಜ್ಯ ಜ್ಞೇಯ ಆಜ್ಯೇಸು ಯೋಜ್ಯೇಸು ಚ ಪರೋ ಹರಿಃ ತಪಸಾ ಪೂಜಮಾನಾನಾಂ ಸರ್ವಲೋಕೇಭ್ಯ ಏವ ಚ. ಭಗವಂತನೇ ಸರ್ವಲೋಕದಲ್ಲೂ ಪೂಜ್ಯನಾಗಿದ್ದಾನೆ ಎಂಬುದನ್ನು ಮರೆಯಬಾರದು. ಪಿಶಾಚರ್ಯಂ ಅಚರೋದ್ರೋ ವಿಷ್ಣಾಯಜ್ಞೇವತು ಗರ್ಭಿಣಿ ವದನೋದಾರ್ಥ ಮಹೋ ವಿಷ್ಣು ವಿಡಂಬನ ಕೃತ. ಭಗವಂತನೇ ಸರ್ವಕರ್ತೃತ್ವ ಮತ್ತು ಸರ್ವ ಸಂಹಾರ ಕರ್ತೃತ್ವ ಮಾಡತಕ್ಕಂಥ ಪ್ರಭು. ಅವನಿಗೆ ರಾಮಾವತಾರದಲ್ಲಾಗಲಿ ಕೃಷ್ಣ ಅವತಾರದಲ್ಲಾಗಲಿ ಗರ್ಭಿಣಿಯನ್ನು ವಧೆ ಮಾಡದ, ಸ್ತ್ರೀ ವಧ ಮಾಡದ ಎಂಬತಕ್ಕಂಥ ಚಿಂತನೆಯನ್ನು ನಾವು ಮಾಡಬಾರದು. ದೋಷಿಗಳು ಯಾರೋ ಅವರನ್ನು ನಿಗ್ರಹ ಮಾಡುತ್ತಾನೆ ಎಂದು ಅರ್ಥ. ಯಥಾಚ್ಛೇವ ಏವ ಸರ್ವಂ ತು ಮಾನಸಾ ದೇಹತೋಪಿ ವಾ ಕರ್ತುಂ ಶಕ್ತೋಪಿ ಶಸ್ತ್ರಾದ್ಯ ಲೀಲೈವ ಅನಂತಶಕ್ತಿನಃ.
ಭಗವಂತನ ಅನಂತ ಶಕ್ತಿ, ಅವನು ಕೇವಲ ಇಚ್ಛಾ ಮಾತ್ರದಿಂದಲೂ ಸರ್ವವನ್ನು ಅವನು ಇಚ್ಛೆಯಂತೆ ಮಾಡಬಹುದು. ಆದರೆ ಸಾಧಕರಿಗೆ ಅನುಕೂಲವಾಗಬೇಕು. ಅವರ ಸಂಪರ್ಕದಿಂದ ಭಗವಂತನನ್ನು ವಿಶೇಷವಾಗಿ ಆರಾಧನೆ ಮಾಡಬೇಕೆಂದು ಅನೇಕ ರೂಪಗಳನ್ನು ಭಗವಂತ ಹೊಂದುತ್ತಾನೆ, ಪಡೆದುಕೊಳ್ಳುತ್ತಾನೆ ಎಂದರ್ಥ. ಮಹತೋ ಬ್ರಹ್ಮವಾಯು ಚ ತದ್ಬಾಹ್ಯ ಚ ಅಭಿಮಾನಿನಃ ಅಹಮಹಾಶೇಷವೀಂದ್ರೋ ಚ ರುದ್ರೇಜ್ಯೋ ಕಾಮತತ್ಪ್ರಿಯಃ ಮನಸ್ತತ್ವನಿರುದ್ಧಶ್ಚ ಚಂದ್ರಶ್ಚಾನ್ಯಯೋ ಯಥೋದಿತಂ ಏವಂ ಕ್ರಮೋ ವ್ಯತ್ಯಯಸ್ತು ಸ್ಥೂಲ ಸೂಕ್ಷ್ಮ ಸ್ಥೂಲ ವಿಭೇದತಃ ಸೃಷ್ಟೌ ಗುಣೇ ಚ ಜ್ಞಾನಾದೌ ಮುಕ್ತಿಸ್ತೇವಾಪಿ ಅಯಂ ಕ್ರಮಃ ನಿಯಮೇ ನಿಯಮೇನ ಅಥೋ ಅನ್ಯತೋ ಉಕ್ತಿಸ್ತು ಮೋಹಿಯಾಸು ಸುರಜನ್ಮನಾಂ. ಭಗವಂತನ ವಿಶೇಷವಾದ ಈ ತಾರತಮ್ಯ ಅಂದರೆ ನೀಚೋಚ್ಚ ಭಾವ ಎಂಬತಕ್ಕಂಥದ್ದು ಆದಿ ಸೃಷ್ಟಿಯಲ್ಲಿ ಅಂದರೆ ಬ್ರಹ್ಮಾಂಡದ ಸೃಷ್ಟಿಯಲ್ಲಿ ದೇವತೆಗಳ ಸೃಷ್ಟಿಯಾಗಿದ್ದಾಗ ಅದು ನಿಯಮವಾಗಿರುತ್ತದೆ. ತದನಂತರ ಅವತಾರಗಳಲ್ಲಿ ಅದು ವ್ಯತ್ಯಾಸವನ್ನು ಕ್ರಮ ಮತ್ತು ವ್ಯತ್ಯಾಸವಾಗಿರುತ್ತದೆ. ಇದು ಸೂಕ್ಷ್ಮ ಮತ್ತು ಸ್ಥೂಲ ಭೇದದಿಂದ ತಿಳಿದುಕೊಳ್ಳಬೇಕು. ಇದನ್ನು ತಿಳಿಲಾರದೆ ಯಾಕೆ ಹೀಗೆ ಮಾಡ್ತಾರಂದರೆ, ಅಸುರ ಜನ್ಮದಲ್ಲಿ ಬಂದಿರತಕ್ಕಂಥ ಜೀವರು ಮೋಹವನ್ನು ಹೊಂದಲಿ ಎಂಬುದರಿಂದ ಉತ್ತಮನನ್ನು ಮಗನನ್ನಾಗಿ ಮೊಮ್ಮಗನನ್ನಾಗಿ ಹುಟ್ಟಿಸುತ್ತಾನೆ, ಅವತಾರ ಮಾಡ್ತಾರೆ. ಇದರಿಂದ ಅವರು ಅಧಮರು ಎಂದು ನಾವು ಚಿಂತಿಸಬಾರದು. ನಾವತಾರೇಷ್ವಪಿ ಹರೇ ದೇಹಂ ಶುಕ್ಲಾದಿ ಸಂಭವಃ ತಥಾಪಿ ಶುಕ್ಲಸಂಸ್ಥಸನ್ ಮಾತೃದೇಹಂ ಪ್ರವಿಶ್ಯ ಚ ವಿಲಾಪ್ಯ ಶುಕ್ಲಂ ತತ್ರೈವ ಕೇವಲ ಜ್ಞಾನರೂಪಕಃ ಉದೇತಿ ಭಗವಾನ್ ವಿಷ್ಣು ಕಾಲೇ ಲೋಕಂ ವಿಮೋಹಯನ್. ಭಗವಂತನ ಸೃಷ್ಟಿ ತಾನು ಅವತಾರ ಮಾಡುವುದಕ್ಕೆ ಯಾವ ತಂದೆ ತಾಯಿ ಅವಶ್ಯಕತೆ ಇರುವುದಿಲ್ಲ, ಶುಕ್ಲ ಶೋಣಿತ ಸಂಬಂಧ ಇರುವುದಿಲ್ಲ. ಏಕೆಂದರೆ ಭಗವಂತನಿಗೆ ಪ್ರತ್ಯೇಕವಾದ ದೇಹ ಎಂಬುದು ಇಲ್ಲ, ಅವನು ಸ್ವರೂಪದಲ್ಲಿ ಮಾತ್ರ ಇರುವುದರಿಂದ ಅವನಿಗೆ ಪ್ರಕೃತಿ ನಿಯತವಾದ ಶರೀರವೇ ಇಲ್ಲ. ಆದರೂ ಸಹ ಕೌಸಲ್ಯ ದೇವಿಯನ್ನು ತಾಯಿ ಎಂದು, ದೇವಿಕೆಯನ್ನು ತಾಯಿ ಎಂದು ಯಾಕೆ ಹೇಳ್ತಾರಂದರೆ, ಇದು ಕೇವಲ ಲೋಕದಲ್ಲಿ ಮೋಹವನ್ನು ಬೆರೆಸುವುದಕ್ಕಾಗಿ ಎಂದು ಭಾಗವತದಲ್ಲಿ ವರಾಹದೇವರು ತಿಳಿಸಿಕೊಟ್ಟಿದ್ದಾರೆ. ತತ್ಪುಂಸುಂ ತಥಾ ಶ್ರೀಷು ನ ಸಂಗೋ ದೋಷಮಾಹಯತ್ ಯಥಾ ಯೋಗ್ಯಂ ಗುಣ ಏವ ದೋಷಕೃತ್ ದುಷ್ಟಜಂತುಷು. ಭಗವಂತ ಪುರುಷರಲ್ಲೂ ಇದ್ದಾನೆ, ಸ್ತ್ರೀಯಲ್ಲೂ ಇದ್ದಾನೆ. ಭಗವಂತನಿಗೆ ಪುರುಷ ನಿಮಿತ್ತವಾದ ದೋಷವಾಗಲಿ, ಸ್ತ್ರೀ ನಿಮಿತ್ತವಾದ ದೋಷವಾಗಲಿ ಇರುವುದಿಲ್ಲ. ದೋಷ ಚಿಂತನೆ ಮಾಡಬಾರದು. ಹಾಗಾದರೆ ಯಾಕೆ ಪುರುಷ ಸ್ತ್ರೀಯಲ್ಲಿರ್ತಾರಂದರೆ, ಅವನಿಲ್ಲದೆ ಹೋದರೆ ಯಾವ ಕಾರ್ಯವೂ ನಡೆಯುವುದಿಲ್ಲ. ಭಗವಂತ ಸ್ವತಂತ್ರನಾದ್ದರಿಂದ ಎಲ್ಲ ಜೀವರ ಸತ್ತ, ಪ್ರವೃತ್ತಿ ಮತ್ತು ಪ್ರಮಿತಿ ಇದು ಭಗವಂತನ ಅಧೀನವಾಗಿದೆ. ಆದ್ದರಿಂದ ಎಲ್ಲ ಜೀವರ ಒಳಗೆ ಇದ್ದು ಪ್ರವೃತ್ತಿಯನ್ನು ಮಾಡಿಸುತ್ತಾನೆ. ತ್ವಂ ಪ್ರಧಾನಮಯೋ ದೇವ ಪ್ರಧಾನಾಧಿಕೋ ಯತಃ. ಆದ್ದರಿಂದ ಭಗವಂತನ ಪ್ರಧಾನ ಎಂದು ಹೆಸರು. ಜೀವೋ ಉಪಾಧಿ ಪ್ರಭೃತಯ ಅಮುಕ್ತೇ ಸರ್ವದೇಹೀನಾಂ ನಿಯಮಾತ್ ಸತ್ಯಭಾವಸ್ತು ನಿಷ್ಫಲತ್ವ ಉದೀಯತೆ. ಋತೇ ತು ಪಾಂಡವ ಕಥಾಂ ಕಾರ್ಷ್ಣಂ ರಾಮಾಯಣಂ ತಥಾ ವಿಷ್ಣು ಬ್ರಹ್ಮಾದೀನಾಂ ಚೈವ ಕ್ರಮಾದ್ ವ್ಯತ್ಯಸ್ತಶಕ್ತಿತಾಂ ಏತದುಪಾದಕಂ ಚಾನ್ಯದೃತೆ ಕಲ್ಪಾದಿಭೇದತಃ ಕಥಾಭೇದಸ್ಸು ವಿಜ್ಞೇಯೋ ಮೋಹಾಯತೆ ಶಕ್ತಿಭಿನ್ನತಾ. ಪುರಾಣದಲ್ಲಿ ಒಂದೇ ಕಥೆಯನ್ನು ವ್ಯತ್ಯಾಸವಾಗಿ ಹೇಳಿರುತ್ತಾರೆ. ಅದು ಕಲ್ಪಾದಿ ಭೇದದಿಂದ ಒಂದು ಕಲ್ಪದಲ್ಲಿ ಹೀಗೆ ನಡೆದಿತು, ಇನ್ನೊಂದು ಕಲ್ಪದಲ್ಲಿ ಹೀಗೆ ನಡೆದಿತು ಎಂದು ನಾವು ಚಿಂತಿಸಬೇಕೇ ಹೊರತು ಯಾವುದು ವಿರುದ್ಧ ಎಂದು ನಾವು ನಾವು ತಿಳಿದುಕೊಳ್ಳಬಾರದು. ಯೇ ಜ್ಞಾನ ವಿಷಯಾಃ ಶಾಪ ಮುಕ್ತಿಗತ್ವಾದಿ ಅಧಿಕಾರಿಣಂ ಕದಾಚಿತ್ ಕಾಸ್ತೆ ಭವಂತಿ ನೈವ ತೇ ಸರ್ವಕಾಲಿಕ ತೇಷಾಂ ಜ್ಞಾನಸ್ಯ ಮುಕ್ತೇಶ್ಚ ತಾರತಮ್ಯಸ್ಯ ಚೈವ ಭಗವನ್ನಿಯತಾಸ್ತು ಶಾಪಾದಿ ನ ಅತ್ರ ಕಾರಣಂ. ಭಗವಂತನಿಗೆ ಯಾವ ಜೀವರು ಸಹ ಏನೂ ಮಾಡಲಾರರು. ಭಗವಂತನಿಗೆ ವರ ಕೊಡುವುದಾಗಲಿ ಶಾಪ ಕೊಡುವುದಾಗಲಿ ಭಗವಂತನಿಗೆ ಯಾವುದು ಬಾಧಿತವಾಗುವುದಿಲ್ಲ. ಆದರೂ ವರವನ್ನು ಕೊಟ್ಟಂತೆ ಶಾಪವನ್ನು ಸ್ವೀಕರಿಸಿದಂತೆ ಯಾಕೆ ತೋರಿಸುತ್ತಾನೆ ಎಂದರೆ, ಅದು ಕೇವಲ ಸಾಧು ಜನರ ಒಂದು ಸಂತೋಷವನ್ನು ತರಿಸೋಕ್ಕೋಸ್ಕರವಾಗಿ ಮತ್ತು ಅಸುರರಿಗೆ ಮೋಹವನ್ನು ತರಿಸೋಕ್ಕೋಸ್ಕರವಾಗಿ. ವರ ಯಾರಿಂದ ತಗೊಂಡಿದ್ದಾನೆ ಮತ್ತು ಶಾಪ ಯಾರಿಂದ ತಗೊಂಡಿದ್ದಾನೆ ಎಂಬತಕ್ಕಂಥದ್ದನ್ನು ತಿಳಿಬೇಕಾದರೆ ಯಾವ ಗಾಂಧಾರಿಯಿಂದ ಯದು ವಂಶದ ಶಾಪವನ್ನು ಸ್ವೀಕರಿಸಿದ್ದಾನೆ. ಇದು ಪೂರ್ವ ನಿಯೋಜಿತವೇ. ಆದರೆ ಗಾಂಧಾರಿ ಮಾಡಿದ ಅವಳ ಯೋಗ್ಯತೆ ಮೀರಿ ಮಾಡಿದ ಪುಣ್ಯವನ್ನು ಹ್ರಾಸ ಮಾಡೋಕ್ಕೋಸ್ಕರವಾಗಿ ಶಾಪ ರೂಪದಲ್ಲಿ ಭಗವಂತ ತೆಗೆದುಕೊಂಡಿದ್ದಾನೆ ಅಂತ ತಿಳಿಯಬೇಕು. ಅನ್ಯತತ್ವಾತ್ ಕ್ಷಿಪ್ರಶತ್ವಾತ್ ಜಗತ್ ಸ್ವಪ್ನಾದಿವತ್ ಸ್ಮೃತಂ ವರ್ತಮಾನಂ ನಿಯಂತ್ಯೈವ ಸದೈವ ಪರಮಾತ್ಮನಿ ಬ್ರಹ್ಮಾದಿ ಜೀವದೇಹಸ್ತು ಮಾಯಾದೇಹ ಪ್ರಕೀರ್ತಿತಃ. ಬ್ರಹ್ಮಾದಿ ಸಕಲ ಜೀವರು ಮಾಯಾ ಅಂದರೆ ಭಗವಂತನ ಇಚ್ಛಾ, ಇಚ್ಛಾಪೂರ್ವಕವಾಗಿ ಆದದ್ದು ಎಂದರ್ಥ. ಭಗವಂತನ ಮಾಯವೇ ಇಚ್ಛಾ ಸ್ವರೂಪವಾಗಿದೆ. ವಿರುದ್ಧ ಶಕ್ತಿಯೋ ಯಸ್ಯ ನಿತ್ಯ ಯುಗಪದೇವ ಚ ತಸ್ಮೈ ನಮೋ ಭಗವತೆ ವಿಷ್ಣುವೇ ಸರ್ವಜಿಷ್ಣುವೇ. ಲೋಕದಲ್ಲಿ ಯಾವುದು ವಿರುದ್ಧವೋ ಭಗವಂತನಲ್ಲಿ ಅವಿರುದ್ಧವಾಗಿರುತ್ತದೆ. ಎಲ್ಲೆಲ್ಲಿ ನಾವು ಲೋಕವಿರುದ್ಧವಾದ ಶಕ್ತಿಯನ್ನು ನಾವು ಗಮನಿಸುತ್ತೇವೆಯೋ ಅದು ಭಗವಂತನ ವಿಶೇಷವಾದ ಪ್ರಕಾರ ಎಂದು ತಿಳಿಯಬೇಕು. ಪ್ರಕಾಶವದ್ಭುವೋ ದೇವ ಮನುಷ್ಯಶ್ಚಾಪಿ ಕೇಚನ. ಭಗವಂತ ಪ್ರಕಾಶ ರೂಪದಲ್ಲಿ ಮನುಷ್ಯರಲ್ಲಿಯೂ ಸಹ ನೆಲೆಸಿದ್ದಾನೆ. ಅದನ್ನು ನಾವು ಏನಂತ ಕರಿತೀವಿ ಅಂದರೆ ಮಾಯೇತಿ ಜ್ಞಾನನಾಮ ಸ್ಯಾನ್ಯಾಯೇತಿ ಪ್ರಕೃತಿ ತಥಾ ಜ್ಞಾನಂ ಸ್ವರೂಪ ವಿಷ್ಣೋಸ್ತು ಪ್ರಕೃತಿ ನ ಹರೇಸ್ತನು ಏವಂ ವಿವೇಕಿನೋ ವಿಶ್ವಂ ಬ್ರಹ್ಮರೂಪೇಣ ನೇಯತೆ. ಭಗವಂತನ ಇಚ್ಛಾರೂಪವನ್ನೇ ನಾವು ಮಾಯಾ ಎಂದು ಲೋಕದಲ್ಲಿ ವ್ಯವಹರಿಸುತ್ತೇವೆ. ಇದೆಲ್ಲವೂ ಭಗವಂತನ ಸೃಷ್ಟಿ ಲೀಲಾ. ನ ಗುರುಃ ನ ಚ ಧರ್ಮೋಸ್ತಿ ರಾಮದೇವಸ್ಯ ಕುತ್ರಚಿತ್ ತಥಾಪಿ ಧರ್ಮರಕ್ಷಾರ್ಥಂ ಗುರುಭಕ್ತಿಮದರ್ಶಯತ್. ರಾಮದೇವರಾಗಿ ಅವತಾರ ಮಾಡಿದಾಗ ವಿಶ್ವಾಮಿತ್ರ ಗುರುಗಳಾಗಿ ಅಂಗೀಕಾರ ಮಾಡಿದ್ದು ಕೇವಲ ನಾಟಕೀಯವಾಗಿ, ಧರ್ಮವನ್ನು ಉಪದೇಶ ಮಾಡುವುದಕ್ಕಾಗಲಿ ಎಲ್ಲವೂ ರಾಮ ಸರ್ವಜ್ಞರಾದ ರಾಮದೇವರಿಗೆ ಕೇವಲ ಶಿಷ್ಯರು ತಾವು ತಿಳಿದಂಥ ಪಾಠವನ್ನು ಧರ್ಮವನ್ನು ಒಪ್ಪಿಸಿದಂತೆಯೇ ಹೊರತು ಅವರನ್ನು ಗುರುಗಳನ್ನಾಗಿ ಪಡೆದುಕೊಂಡು ಅವರನ್ನು ಧರ್ಮಶಾಸ್ತ್ರ ಕೇಳಿಕೊಂಡ ಹೇಳಿಸಿಕೊಂಡ ಎಂದು ತಿಳಿಯಬಾರದು. ಏಕೆ ಅಂದರೆ ಭಗವಂತ ಸರ್ವಜ್ಞ. ಸ್ವಪ್ನೋ ಯಥೋ ನ ಸ್ವತಂತ್ರ ತತ್ರ ದರ್ಶಕ ಪರಃ ಜೀವಾದನ್ಯಸ್ಯ ವಿಜ್ಞೇಯ ಸಾ ವಿಷ್ಣು ಇತಿ ಧಾರ್ಯತಾಂ. ಭಗವಂತ ಸರ್ವತ್ರ ವ್ಯಾಪ್ತನಾದ್ದರಿಂದ ಭಗವಂತ ಸ್ವತಂತ್ರನಾಗಿದ್ದಾನೆ ಎಂದು ತಿಳಿಯಬೇಕು. ಇದನ್ನು ವಿಶೇಷಾಕಾರವಾಗಿ ವೇದವನ್ನೇ ತಿಳಿಸ್ ವೇದ ಮೂಲಕ ನಮಗೆ ತಿಳಿತಾ ಇದೆ. ವೇದೋ ವದನ್ನಪಿ ಹರಿಂ ನ ಸಮ್ಯಗ್ ವಕ್ತಿ ಕುತ್ರಚಿತ್ ನ ಆರೋಹಯತೆ ಅನುಭವ ಅಪ್ರಸಿದ್ಧ ಸ್ವರೂಪತಃ ತಥಾಪಿ ಅನುಭವಾರೋಹ ಪ್ರಸನ್ನೇ ಕೇಶವೇ ಭವೇತ್ ಕಿಂಚಿದೇವ ಸುಸಮ್ಯಕ್ ಚ ಸ್ವಯಂ ಸ್ವ ಅನುಭವಚಂ. ಭಗವಂತ ವೇದ ಏಕಗಮ್ಯ, ವೇದದಿಂದ ಮಾತ್ರ ತಿಳಿಯಬೇಕು. ನಾವು ಪರೀಕ್ಷೆ ಮಾಡಿ ಕೇವಲ ಪ್ರತ್ಯಕ್ಷೆಯಿಂದ ನಾವು ತಿಳಿದುಕೊಳ್ಳೋಕ್ಕೆ ಸಾಧ್ಯವಿಲ್ಲ. ದುಷ್ಟಾನ ಮೋಹನಾರ್ಥಾಯ ಯಜ್ಞಂ ಇಂದ್ರಪದೇ ಸ್ಥಿತಃ ಪಸ್ಪರ್ಜ ವೃಷಭೇಣೈವ ಸ್ವರೂಪೇಣ ಹರಿ ಸ್ವಯಂ. ಇಂದ್ರದೇವದೇವರಲ್ಲಿ ಸಹ ಇಂದ್ರಪದವನ್ನು ಯಜ್ಞನಾಮಕನಾಗಿ ಭಗವಂತ ಇದ್ದು ಇಂದ್ರನಲ್ಲಿ ಕೆಲಸ ಅವನ ಕಾರ್ಯವನ್ನು ಮಾಡಿಸುತ್ತಾನೆ. ವೃಷಭ ರೂಪದಲ್ಲಿ ಬಂದು ಜ್ಞಾನವನ್ನು ಹಂಚುತ್ತಾನೆ. ಇವು ಕೇವಲ ಭಗವಂತನೇ ಸ್ವಯಂ. ಇದು ಯಾತಕ್ಕೋಸ್ಕರವಾಗಂದರೆ ದುಷ್ಟಾನ ಮೋಹನಾರ್ಥಾಯ. ದುಷ್ಟರು ಭಗವಂತನನ್ನು ಇಂದ್ರನ ಒಳಗೆ ಇತರಿಗಿನ್ನ ದೊಡ್ಡವನಲ್ಲ ಎಂಬತಕ್ಕಂಥ ಪ್ರಜ್ಞೆ ತಿಳಿಯಿರಿ. ವೃಷಭ ರೂಪದಿಂದ ಬಂದಿರೋದ್ರಿಂದ, ಪಶುವಾಗಿರೋದ್ರಿಂದ ಕಿಶ್ ಪಶುಗಳಿಗೇನು ಬುದ್ಧಿ ಇರುತ್ತೆ ಎಂದು ಮೋಹನ್ ಮೋಹನಿಗೆ ಮೋಹನಕ್ಕೆ ಒಳಗಾಗಲಿ ಎಂಬುದು ಭಗವಂತನ ಇಚ್ಛಾ. ಆದ್ದರಿಂದ ಭಗವಂತನ ವಿಶೇಷ ಆಕಾರವಾಗಿ ಮಾಡತಕ್ಕಂಥ ಅವತಾರಗಳು ಶಿಷ್ಟ ಶಿಕ್ಷಣ, ದುಷ್ಟ ಶಿಕ್ಷಣ. ದುಷ್ಟರನ್ನು ಅವರ ಯೋಗ್ಯ ಮಾರ್ಗವನ್ನು ತೋರಿಸಬೇಕು, ಶಿಷ್ಟರನ್ನು ಪರಿಪಾಲಿಸಬೇಕು. ಅದಕ್ಕೋಸ್ಕರವಾಗಿ ಅವತಾರ ಲೀಲೆ ಮಾಡಿದ್ದಾನೆ. ಇದರಿಂದ ನಾವು ಏನು ತಿಳಿಯಬೇಕು? ಪುರಾಣ ಪುರುಷೋತ್ತಮ ಪ್ರತಿ ಅಕ್ಷರದ, ಪ್ರತಿ ಪುರಾಣದ, ಪ್ರತಿ ಒಂದು ಯಾವ ಕಥಾನಕವಾಗಲಿ ಅಂಶವಾಗಲಿ ಅದರಿಂದ ನಾವು ಏನು ತಿಳಿಯಬೇಕಂದರೆ ಪುರುಷೋತ್ತಮನ ಮಹಿಮೆಯನ್ನೇ ತಿಳಿಯಬೇಕು. ಆದ್ದರಿಂದ ಶ್ರೀ ಪುರಂದರದಾಸರು ಪುರಾಣ ಪುರುಷೋತ್ತಮ ಎಂದು ತಿಳಿಸಿಕೊಟ್ಟಿದ್ದಾರೆ. ಇನ್ನು ಮುಂದೆಯೂ ಸಹ ವರಾಹದೇವರ ಪುರಾಣದಿಂದ ಶ್ರೀಮದಾನಂದ ತೀರ್ಥರು ತಿಳಿಸುವ ಅನೇಕ ಸಂಗತಿಯನ್ನು ತಿಳಿಯೋಣ. ಅದು ಇನ್ನು ಮುಂದಿನ ಉಪನ್ಯಾಸದಲ್ಲಿ ತಿಳಿಯುವ ಅವಕಾಶವನ್ನು ಭಗವಂತ ಕಲ್ಪಿಸಿಕೊಳ್ಳಬೇಕು ಎಂದು ಪ್ರಾರ್ಥಿಸುತ್ತಾ, ಪುರಂದರದಾಸರ ವಿಶೇಷ ಅನುಗ್ರಹ ರೂಪವಾಗಿ ನಮಗೆ ಈ ಅರ್ಥ ತಿಳಿಸ್ತಾ ಇದ್ದಾರೆ. ಇವರ ಅಂತರ್ಯಾಮಿ ಪುರಂದರ ವಿಠಲ ನಮ್ಮಲ್ಲಿ ಸಂತುಷ್ಟರಾಗಲಿ ಎಂದು ಹೇಳಿ ಪ್ರಾರ್ಥಿಸೋಣ. ಇದು ಕೇವಲ ನಮ್ಮ ಮಾತಾಪಿತರ ಆಶೀರ್ವಾದ ರೂಪದಿಂದ ನಡೆದಿದೆ, ಗುರು ಹಿರಿಯರ ಆಶೀರ್ವಾದ ರೂಪದಿಂದ ನಡೆದಿದೆ, ನಮ್ಮ ವಿದ್ಯಾಗುರುಗಳ ವಿಶೇಷ ಅನುಗ್ರಹ ಪ್ರಾಪ್ತಿ ಇದಾಗಿದೆ. ತತ್ವಾಭಿಮಾನಿ ದೇವತೆಗಳು ನಮ್ಮಲ್ಲಿ ನಿಂತು ಅನುಗ್ರಹ ಮಾಡಿದ್ದ ರೂಪವಾಗಿದೆ. ಇವರೆಲ್ಲರಲ್ಲೂ ನಿಂತು ಭಾರತೀಯ ಪತಿಯ ಮುಖ್ಯ ಪ್ರಾಣ ವಿಶೇಷ ಅನುಗ್ರಹ ರೂಪವೇ ಇದಾಗಿದೆ. ಇವರೆಲ್ಲರೂ ಅಸ್ವತಂತ್ರರು, ಸ್ವತಂತ್ರದ ಭಗವಂತ ಇವರಲ್ಲಿ ನಿಂತು ನಡೆಸಿದ ಎಂಬುದೇ ಮುಖ್ಯ ಪ್ರಮೇಯವಾಗಿದೆ. ಆದ್ದರಿಂದ ಎಲ್ಲರಿಗೂ ನಾವು ಅತೀ ವಿನಯಪೂರ್ವಕವಾಗಿ ನಮಸ್ಕರಿಸಬೇಕು. ಅದನ್ನು ಉಪನಿಷತ್ ವಾಕ್ಯದಲ್ಲಿ ಹೇಳುವುದೇ ಯಾವತ್ತೂ ಉಚಿತವಾಗಿದೆ. ಭೂಯಿಷ್ಠಾಂತೆ ನಮ ಉಕ್ತಿಂ ವಿಧೇಮ, ಭೂಯಿಷ್ಠಾಂತೆ ನಮ ಉಕ್ತಿಂ ವಿಧೇಮ ಎಂದು ಹೇಳಿ ವಿನಮ್ರಿಸೋಣ. ಭಾರತೀಯ ಮುಖ್ಯ ಪ್ರಾಣಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು. ಹರಿ ಓಂ, ಹರಿ ಓಂ, ಹರಿ ಓಂ.